ಫುಲ್ ಬಿರ್ಸಿ ಮೊದ್ಲ ಹೇಳ್ಯಾರ ಅವ್ರು, ಸೂಟ್ರ ಮಾಡ್ರಿ ಗೊತ್ತಿಲ್ಲ ತರಬೇಡ ಕಬ್ಬ.
ಯಾರ ಯಾರು ಪ್ಯಾಟವ್ರ?
ಇವ್ ಸುರೋದಾರ ಹೇಳ್ಯಾರಲ್ಲ,
ಅವ್ರ ಯಾರು ಪ್ಯಾಟವ್ರ ತೊಗೊಂಡ್.
ಪ್ಯಾಟ್ರನ್ ತೊಗೊಂಬ, ಪ್ಯಾಟ್ರನ್ ಹಂಗ ಬಿತ್ತಲ್ಲ ದಂಡದೆಲ್ಲ.
ಡಬ್ಬು ತೊಂದಿತ್ ಬರೋ ಸರಿ.
ಡಬ್ ಅಂದೈತಿ ಈಗ, ಅಂದೈತಿ ಡಬ್ ಟಾಕಿ ಹೊಡದೈತಲ್ಲ. ಟೈರ್ ಏರ ಡಬ್ ಅಂದ್ರ.
ನಮಸ್ಕಾರ, ಹೇಳ್ರಿ.
ಸರ್, ನಾನು ರಮೇಶ್ ರೀ, eedina dot com.
ಹಾ ಹೇಳ್ರಿ. ಅದು ಮುಧೋಳ ತಾಲೂಕಿನ ಇದು ಏನು ಹೋರಾಟ ಐತಲ್ಲ ಕಬ್ಬು ಬೆಳೆಗಾರರು, ಇಲ್ಲಿ ಗೋದಾವರಿ ಬಯೋ ರಿಫೈನರಿ ಅಂತ ಹೇಳಿ ಒಂದು ಸಕ್ಕರೆ ಕಾರ್ಖಾನೆ ಐತಿ ಕನ್ನಿರೋಡಿ.
ಹಾಂ. ಹಾಂ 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 ಸರ್.
ಅಲ್ಲಿ ಹೋಗಿ ನಾವು ಸ ಈಗ ಒಂದು ವಾರದಿಂದ ಅವ್ರಿಗೆ ವಿನಂತಿ ಮಾಡಿದ್ವಿ, ದರ ನಮಗೆ ಯೋಗ್ಯವಾದಂತದ್ದು ಕೊಡ್ರಿ ಅಂತ ಹೇಳಿ.
ಹಾಂ ಸರ್.
ಅವರು ಅದನ್ನ ಯಾವ್ದನ್ನು ಲಕ್ಷ್ಯ ತಗೊಳ್ಳಾರ್ದನ, ಯಾವ್ದನ್ನು ಅದಕ್ಕೆ ತಲೆ ಕೆಡಿಸ್ಕೊಳ್ಳಾರ್ದನ ಕಾರ್ಖಾನೆ ಪ್ರಾರಂಭ ಮಾಡಿದ್ರು.
ಹಾಂ ಹಾಂ.
ನಾವು ಒಂದು ಹದಿನೈದು ದಿನದಿಂದ ಹೋರಾಟ ಮಾಡಕತ್ತಿದ್ದೀವಿ.
ಬರೋಬರ, ಹೌದು.
ನಾವು ಯಾವುದೇ ಎಚ್ಚರಿಕೆ ಕೊಟ್ಟರು ಅವ್ರು ಅದನ್ನ ಗಮನಿಸ್ಲಿಲ್ಲ.
ಹಾಂ ಹಾಂ.
ಇವತ್ತೆಲ್ಲ ಜನ ರೋಷಕ್ಕೆದ್ದು ಅಲ್ಲಿ ಕಾರ್ಖಾನೆಗೆ ಹೋಗಿ ಸಿಕ್ಕಾಪಟ್ಟೆ ದಾಂಧಲೆ ಮಾಡಿಬಿಟ್ರು. ಜನರ ಸಹನೆ ಎಲ್ಲ ಮೀರಿ ಹೋದಿಂದ
ಹ್ಞೂ ಹ್ಞೂ ಹೌದಲ್ಲ ಸರ್, ಹೌದು.
ಹೋಗಿ ಈಗೆಲ್ಲ ಶಾಂತ ಮಾಡ್ಕೊಂಡ್ ಬಂದ್ವಿ. ಸರ್ಕಾರ ಎಚ್ಚೆತ್ಕೋಬೇಕು.
ಹಾಂ ಹಾಂ.
ಕಾರ್ಖಾನೆಯವರು ಈ ತರ ಏನು ರೈತರನ್ನ ಆ ಇದನ್ ಮಾಡುವಂತದ್ದನ್ನ ಮಾಡಬಾರ್ದು. ಅವರು ಅವ್ರ ಏನ್ ಬೇಡಿಕೆ ಅದಾವಲ್ಲ ಅವ್ರು ಇದು ಮಾಡ್ಬೇಕು, ಈಡೇರಿಸುವಂತ ಕೆಲಸ.
ಬರೋಬರಿ, ಹೌದು ಸರ್.
ಕನಿಷ್ಠ ದರ ಕೊಡ್ರಿ ಅಂತ ಹೇಳಿ ಕೇಳಿದ್ರು ಅವ್ರು ಮೂವತ್ತೈದ್ ನೂರು ಕೊಡ್ರಿ ಅಂದ್ರು. ಮೂವತ್ತೆರಡು ಮೂವತ್ತ್ ಮೂರು ಕೊಡ್ರಿ ಅಂದ್ರೆ ಯಾಕೆ ತಗೋತಾರೆ?
ಹೌದು.
ಕನಿಷ್ಠ ದರ ಕೊಡ್ರಿ ಅಂದ್ರು.
ಬರೋಬರಿ, ಹೌದು ಸರ್.
ಸರ್ಕಾರ ಯೋಗ್ಯ ದರ ನಿಗದಿ ಮಾಡ್ಬೇಕಂತ ಹೇಳಿ ಮನವಿ ಮಾಡಿದ್ರು ಸಹಿತ ಅವರು ಏಕಪಕ್ಷೀಯವಾದಂತ ನಿರ್ಣಯ ತಗೊಳ್ತಾರೆ.
ಹೌದು ಹೌದು ಸರ್. ಹಾಂ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ರೈತರನ್ನ ಯಾರು ವಿಶ್ವಾಸ
ಹಾಂ.
ಹೌದು.
ನಮ್ಮ ಒತ್ತಾಯ, ನಮ್ಗೆ ಏನ್ ಬೇಡಿಕೆ ಅವನ್ನೆಲ್ಲ ಗಮನಿಸಲಾರ್ದ ಕಾರ್ಖಾನೆ ಅವರಿಗೆ ಒಂದು ತಮ್ಮ ಪ್ರಭಾವವನ್ನು ಬಳಸಿ ಮುಖ್ಯಮಂತ್ರಿಗಳ ಮೇಲೆ ಒತ್ತಾಯ ಹಾಕಿ
ಹಾಂ ಸರ್.
ಕಾರ್ಖಾನೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಈಗ ಮಾಡಕತ್ತೀವಿ. ಈಗ ಒಂದು ರೈತರು ಒಂದು ಕಾರ್ಖಾನೆಗೆ ಹೋಗಿ ಅವ್ರಿಗೆಲ್ಲ ಎಚ್ಚರಿಕೆ ಕೊಟ್ಟು ಅಲ್ಲಿ ಟ್ರ್ಯಾಕ್ಟರ್ಗಳಿಗೆ ಏನೇನೋ ಹಾನಿ ಮಾಡುವಂತದ್ದು ಆಗೈತೆ. ಅದು ಯಾರ್ಯಾರು ಕಿಡಿಗೇಡಿಗಳು ಕೂಡ್ ಬಿಡ್ತಾರೆ ಈಗ.
ಹೌದು ಹೌದು.
ನಿನ್ನಿಂದ ಮೊನ್ನೆಯಿಂದ ಇವರು ಸಚಿವರು ಮತ್ತ ಆಡಳಿತ ವರ್ಗ ನಡ್ಸಾಕತೈತ್ರಿ ಮೀಟಿಂಗ್.
Okay okay.
Meeting ನಡ್ಸೋ ಮುಂದ ಏನ್ ಬಿಲ್ ನಾವ್ ಏನ್ ಕೇಳಿದೀವಿ, ಮೂರ್ ಸಾವಿರದ ಅಷ್ಟು ಕಡೆ ಒಂದ ಕೊಟ್ಟ ನಾವು ಮೂರ್ ಸಾವಿರದ ಐದ್ನೂರು ರೂಪಾಯಿ ಸಲ ಕೇಳಿವ. ಮೂರ್ ವರ್ಷದಿಂದ ನಾವು ಮೂರ್ ಸಾವಿರ ರೂಪಾಯಿ ಬರೇ ಮೂರ್ ಸಾವಿರ ಮೂರ್ ಸಾವಿರ ಮೂರ್ ಸಾವಿರ ಕೇಳ್ಕೊತ ಬಂದಿವ.
ಹಾಂ ಹಾಂ ಹಾಂ.
ಮತ್ತ ರಿಕವರಿ ಮೇಲೆ ಬಿಲ್ ಕೊಡ್ತಂದ್ರೆ ಸಿದ್ದರಾಮಯ್ಯ ಅವ್ರು ಹೇಳ್ತಾರ, ರಿಕವರಿ ನಮ್ದು ಯಾವ್ದು ರಿಕವರಿನ ಕರೆಕ್ಟ್ ತೋರಿಸಿಲ್ಲ ಇವ್ರು ಫ್ಯಾಕ್ಟ್ರಿ ಅವ್ರ.
ಹ್ಮ್ ಹ್ಮ್.
ಆಲ್ರೆಡಿ ನಮ್ದು ಹದಿಮೂರ್ ಹದಿನಾಲ್ಕು ಹತ್ತು ವರ್ಷದ ಹಿಂದನ ನಮ್ದು ಹದಿಮೂರ್ ಹದಿನಾಲ್ಕು ರಿಕವರಿ ಬರ್ತಿತ್ತ. ಈಗ ರಿಕವರಿ ತೋರಿಸ್ತಾರ ಹತ್ತು ಪಾಯಿಂಟ್ ಇಪ್ಪತ್ತೈದು ರಿಕವರಿ ತೋರಿಸ್ತಾರ ನಮ್ದು.
ಹ್ಮ್ ಹ್ಮ್ ಹ್ಮ್.
ಮತ್ತ ಹತ್ತು ಪಾಯಿಂಟ್ ಇಪ್ಪತ್ತೈದರಿಂದ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದಕ್ಕೆ ಏನ್ ರಿಕವರಿ ಐತ್ಲ, ಬರೀ ಒಂದ್ ರೂಪಾಯಿ ಒಂದ್ ಪಾಯಿಂಟಿಗೆ ಒಂದ್ ರೂಪಾಯಿ ಹೆಚ್ಚು ಮಾಡ್ಯಾರ. ಆಕ್ಚುಲಿ ಒಂದ್ ಒಂದ್ ರಿಕವರಿ ಹೆಚ್ಚತ್ತಂದ್ರ ಮುನ್ನೂರ ನಲವತ್ತಾರು ರೂಪಾಯಿ ಹೆಚ್ಚಾಗಬೇಕ, ಬರೇ ನೂರ್ ರೂಪಾಯಿ ಹೆಚ್ಚಾಕತ್.
ಹಾಂ.
ನಾವು ರಿಕವರಿನ ಒಪ್ಪಿಲ್ಲ ಒಂದೇ ಮಾತ.
ಹೌದು.
ಇವ್ರು ಮೂರ್ ವರ್ಷದ ಮೂರ್ ಸಾವಿರ ಕೊಡ್ಕೊತ ಬಂದ ನಮ್ ಗೊಬ್ಬರ ತೆಗೈತಿ, ಎಲ್ಲಾ ತುಟ್ಟಾಗೈತಿ ಆಲ್ರೆಡಿ ನಮ್ದು ಆಲ್ರೆಡಿ.
ಹಾಂ.
ಇವ್ರು ಬಿಟ್ಟು ಮೂರ್ ಸಾವಿರದ ಎರಡ್ನೂರ್ ಕೊಡ್ತನು, ಮೂರ್ ಸಾವಿರ ಎರಡ್ ಎಪ್ಪತ್ತು ಅನ್ನೋದ್ರಾಗ ಅರ್ಥನೇ ಇಲ್ಲದ.
ಓಕೆ.
ಮತ್ತ ನಮ್ದು ಎರಡ್ ವರ್ಷದಿಂದ ನಾವು ಮೂರ್ ವರ್ಷದಿಂದ ನಾವು ಈಗ ಎರಡನೇ ಬಿಲ್ ಕೊಡ್ತಿದ್ವಿ ಅವ್ರು ನಮಗ ಎರಡನೇ ಬಿಲ್ ಕೊಡ್ದು ಬಿಟ್ಟಾರ.
ಹ್ಮ್.
ಇವೆಲ್ಲ ಕಾರಣ ಏನಾಗಿತ್ತು, ಫ್ಯಾಕ್ಟ್ರಿಗೆ ನಾವು ಹೊಂಟಿದ್ದೆವು, ರೈತರು ಹೋಗಿ ಮಾತಾಡ್ಬೇಕಂತ ಅನ್ಕೊಡ್ದ ಅಷ್ಟು ಗೂಂಡಾಗಳನ್ನ ಕರ್ಸಿ ಬಿಟ್ಟಾರ ಅವ್ರ ಫ್ಯಾಕ್ಟ್ರಿ ಅವರು.
ಯಾರು? Okay okay.
Factory ಅವ್ರು ಗೂಂಡಾಗಳು ಕಳ್ಸಾರು. ನಮ್ಮೆಲ್ಲ ರೈತರು ಹುಡುಗರು ಹೊರ ನಿಂತಾವ. ಹೊರ ನಿಂತ್ರ ಏನಾಗೈತಿ, ಪೊಲೀಸರ ಮುಂದೆ ನಿಂತಾರ ನಮಗ. ನಮ್ಗೆ ಪೊಲೀಸರು ಇದ್ರ ಆಯ್ತಾಯ್ತು ನಾವು ನಿಂತೀವಿ, ನಾವೆಲ್ಲ ರೈತರು ನಿಂತು ಬಿಟ್ಟಾರ.
ಓಕೆ.
ಅತ್ತಾಗಿಂದ ಗೂಂಡಾಗಳು ಕರ್ಸ್ಕೊಂತ ಕಲ್ಲು ಒಗ್ದು ಬಿಡತ್ತಾರ.
ಹಾಂ
ಒಬ್ರು ಪೊಲೀಸರಿಗೆ ಅವ್ರು ಒಗ್ದಿದ್ ಕಲ್ಲೇ ಪೊಲೀಸರಿಗೆ ಬಿದ್ದಿದ್ದು ಫಸ್ಟ್.
ಹಾಂ ಹಾಂ.
ಆ ಫ್ಯಾಕ್ಟ್ರಿ ಅವ್ರು ಕಳ್ಸಿದ್ರಲ್ಲ ಅವರಿಂದ ಕಲ್ಲು ಬಿತ್ತು. ಕಲ್ಲು ಬೀಳ ಅಂತ ಏನಾಗೈತಿ, ನಮ್ ಜನನು ಏನಾಗ್ಬಿಡ್ತಿ ಐದಾಗ ಅಂತಲೇ ಒಳಗ್ ಏನ್ ಮಾಡ್ಯಾರು, ಈ ಜನನ ಇವ್ರ ಜನನ ಮೇಲೆ ತರಬೇಕಾಗಿ ಅವರ ಬೆಂಕಿ ಹಚ್ಚಿ ಓಡಿ ಹೋಗ್ಬಿಟ್ರ.
ಯಾರು? ಫ್ಯಾಕ್ಟ್ರಿ ಫ್ಯಾಕ್ಟ್ರಿ.
ಆ ಫ್ಯಾಕ್ಟ್ರಿ ಅವ್ರು ಆ ಫ್ಯಾಕ್ಟ್ರಿ ಒಳಗ್ ಗುಂಡಾಗಳು ತರ್ಸಿದ್ರ ಈ ರೈತರ ಮೇಲೆ ಹಾಕಿ ಬಿಡುನು ಅಂತ ಹೇಳಿ ಎಲ್ಲ ಪ್ಲಾನ್ ಪ್ರೀ ಪ್ಲಾನ್ ಮಾಡಿದ್ರ ಕಾಣಿಸುತ್ತೆ.
ಹಾಂ ಹಾಂ
ಜನ ಬಾಳ್ ಬರಂತ್ಲೆ ಹಚ್ಚಿ ಹೋಗ್ಬಿಟ್ಟಾರ ಅವ್ರ. ಈಗ ಗುಂಡಾಗಳನ್ನ ತರ್ಸಿದ್ರಲ್ಲ ಸ್ಟಾರ್ಟಿಂಗ್ ಗುಂಡ, ನಮ್ ಜನ ಏನ್ ಮಾಡಿತ್ತು, ಅಲ್ಲಿ ನಿಂತಿತ್ತು, ಎದುರ ಬದ್ರ ಆಗಿತ್ತು ಜನ.
ಹಾಂ.
ಅದು ನಮ್ದು ನಮ್ದು ಈ ಕಡೆ ಹೊರಗಡೆ ನಿಂತಿದ್ದೇವೆ ನಾವು.
ಹ್ಮ್ ಹ್ಮ್.
ಯಾಕಂದ್ರೆ ಪೊಲೀಸರು ಎಷ್ಟು ರೆಸ್ಪೆಕ್ಟ್ ಕೊಡ್ಬೇಕಾಗತ್ತೆ, ನಾವು ಬ್ಯಾರಿಕೇಡ್ ಹೊರಗಡೆ ನಮಗೆಲ್ಲ ಪೊಲೀಸರು ಇಲ್ಲೇ ಅವ್ರು ಇದ್ರ ಎದುರುಗಡೆ ನಿಂತ ಇವ್ರು ರೆಸ್ಪೆಕ್ಟ್ ಕೊಡೋನು ಹೊರಗೆ ನಿಂತ್ರ ಬಿಡೋಣ ಅನ್ಕೊಡ್ದ ಏನಾಗೈತಿ, ಆ ಕಡೆಯಿಂದ ಕಲ್ಲು ಒಗ್ದು ಬಿಟ್ರಿ ಅವ್ರು.
ಹಾಂ ಹಾಂ ಹಾಂ.
ಅವ್ರು ಫಸ್ಟ್ ಒಗ್ದಿದ್ದ ಕಲ್ಲು ಅವ್ರ ಒಗ್ದಾರ ಹೊರಗೆ. ಈಗ ಏನಾಯ್ತು, ಫ್ಯಾಕ್ಟ್ರಿ ಒಳಗೆ ತರ್ಸಿದ್ರಲ್ಲ ಗುಂಡದವರು, ಫ್ಯಾಕ್ಟ್ರಿ ಅವ್ರ ಕಲ್ಲು ಒಗೆ ಅಂತಲೇ ನಮ್ ಹುಡುಗ ಒಬ್ಬ ಎದಿ ಹುಡುಗ ಕೂತಿ ಪೊಲೀಸರಿಗೂ ಗೊತ್ತಿ, ಪೊಲೀಸರು ಕುಂಡ್ರತ್ಲೆ ನಮ್ ರೈತರು ಹೋಗಿ ಹೊರಗಡೆ ಆಚೆಕಡೆ ದೂರ ಹೊತ್ತು ಕುಂಡ್ರಿಸ್ ಬಂದ್ರ ಅವ್ರಿಗೆ.
ಯಾರು ಅಲ್ಲಿ ಫ್ಯಾಕ್ಟ್ರಿ ಕಡೆಲ್ಲ? ಹ್ಮ್. Okay okay.
ಅವ್ರ ಹೊರಗೆ ಕುಂಡ್ರಿಸ್ ಬಂದ್ರ ನಮ್ಮ ರೈತರಿಗೆ ಒಂದ್ ಹುಡುಗ ಎದಿಗ್ ಅತಿ ಸಣ್ಣ ಹುಡುಗ್ರಿ, ಈಗ ಒಂದ್ ಇಪ್ಪತ್ ಇಪ್ಪತ್ತೆರಡು ವಯಸ್ಸಿನ ಹುಡುಗದ, ಅದಕ್ಕೆ ಎದಿಗ್ ಕುಂಡ್ರತ್ಲೆ ಅಲ್ಲಿ ಕರ್ಕೊಂಡ್ ದಂಡೆ ಕುಂಡ್ರತ್ಲೆ ಮಂದಿ ರೊಚ್ಚಿ ಗೆದ್ದು ಬಿಡ್ತಿ. ಒಳಗೆ ಹೋದ್ಲೆ ಆ ಮಂದಿ ಓಡಾಡ್ಕೊ ಓಡ್ಕೊಡ್ದೆ ನಮ್ ಕೈ ಮೀರ್ತತ್ ಹೇಳ್ಬಿಡ್ದ ಬೆಂಕಿ ಹಚ್ಬಿಟ್ಟಾರ. ಅವ್ರ ಹಚ್ಚಿ ಹೋಗಿದಾರ ಫಸ್ಟ್ ಅವ್ರು ಫ್ಯಾಕ್ಟ್ರಿ ಒಂದರಿಂದ ಒಂದ್ ಒಂದರಿಂದ ಒಂದ್ ಆ ಗುಂಡಗಳು ಗೂಂಡಗಳು ಫ್ಯಾಕ್ಟ್ರಿ ಕಡೆ ಅಂದ್ರೆ ಗೂಂಡಾಗಳು ತರ್ಸಿದ್ರ ಅವ್ರು.
ಯಾರು ಆ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಕಡೆಲ್ಲ? ಹ್ಮ್ ಹ್ಮ್.
ಬಹಳಷ್ಟು ಜನ ಗುಂಡಗಳಿದ್ರು, ಒಂದ್ ಐವತ್ ಅರವತ್ ಗುಂಡಗಳಿದ್ರು ಕಾಣಿಸಿದ್ರಿ ಅವ್ರ.
ಹಾಂ.
ಎಲ್ಲ ನಮ್ ಜನ ಬರಂತ್ಲೆ ಹಚ್ಚಿ ಓಡಿ ಬಿಟ್ರ ಕಡಿ ನಾವು ಜನ ಎಲ್ಲ ಒಳಗ್ ಬರೋದ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.